ಎಲ್ಲಿವರೆಗೂ ನಿಮಗೆ ಕಾರಣಗಳು ಗೊತ್ತಿಲ್ಲ ಅಲ್ಲಿವರೆಗೂ ಚಿಕಿತ್ಸೆ ತಗೊಂಡು ಕೂಡ ವೇಸ್ಟ್ ಮಿತ್ರರೆ. ಸೊ ಆ ಕಾರಣಕ್ಕೆ ಕಾರಣಗಳು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ನಂಬರ್ ಒನ್ ಕಾರಣ. Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಫ್ಯಾಟಿ ಲಿವರ್ ಮಿತ್ರರೆ. ನೀವು ನಂಬ್ತಿರೋ ಬಿಡ್ತಿರೋ, ಮೂರು ಜನರದ್ದು ಯು ಎಸ್ ಜಿ ಸ್ಕ್ಯಾನಿಂಗ್, ವಿಶೇಷವಾಗಿ ಪುರುಷರದು ಮೂರು ಜನರದ್ದು ಯು ಎಸ್ ಜಿ ಸ್ಕ್ಯಾನಿಂಗ್ ಮಾಡಿದರೆ ಅಲ್ಲಿ ಒಬ್ಬಂದು ಮಿನಿಮಮ್ ಫ್ಯಾಟಿ ಲಿವರ್ ಅಂತ ರೇಡಿಯಾಲಜಿಸ್ಟು ಸೋನಾಲಜಿಸ್ಟು ಬರೀತಾರೆ ಮಿತ್ರರೆ. ಇದೇ ಪ್ರಕರಣ ಏನಿದೆ, ನಾವು ಹದಿನೈದು ಹನ್ನೆರಡು ಹತ್ತು ವರ್ಷದ ಹಿಂದೆ ನೋಡಿದರೆ ಒಬ್ಬರದು ಕೂಡ ಫ್ಯಾಟಿ ಲಿವರ್ ಅಂತ ರಿಪೋರ್ಟಲ್ಲಿ ಬರೀತಿರಲಿಲ್ಲ. ಆದರೆ ಇವತ್ತಿನ ದಿನಗಳಲ್ಲಿ ಮೂರು ಜನರಲ್ಲಿ ಒಬ್ಬರದು ಫ್ಯಾಟಿ ಲಿವರ್ ಅಂತ ಮೆನ್ಷನ್ ಮಾಡೇ ಇರ್ತಾರೆ. ಅದು ಸಾಮಾನ್ಯವಾಗಿ ಗ್ರೇಡ್ ಒನ್ ಮತ್ತು ಗ್ರೇಡ್ ಟೂ ಮಿತ್ರರೆ. ಮೊದಲನೇ ಮಾತು ತಿಳ್ಕೊಳ್ಳಿ, ಯಾರ್ಯಾರ್ದು fatty liver one and two grade ಇರುತ್ತೆ ಅಂಥವರಲ್ಲಿ ಯಾವುದೇ ರೀತಿಯಾದ ಲಕ್ಷಣಗಳು ಇರೋದಿಲ್ಲ, ಏನೂ ಸಂಬಂಧನೇ ಇರೋದಿಲ್ಲ ಅವರಿಗೆ. ಹಾಗಾದರೆ fatty liver grade one and two ಯಾವಾಗ ಬೆಳಕಿಗೆ ಬರುತ್ತೆ ಅಂದರೆ, ಅನ್ಯ ರೀತಿಯಾದ ಕಾರಣಗಳಿಗೆ ನೀವು ವೈದ್ಯರ ಹತ್ರ ಹೋದಾಗ, ಹೊಟ್ಟೆ ನೋವು ಅಂತ ಹೋದರೆ, ಅಪೆಂಡಿಕ್ಸು, ಕಿಡ್ನಿ ಸ್ಟೋನ್ಸು ಅಥವಾ ಇನ್ನೇನೋ ಒಂದು ಡಾಕ್ಟ್ರು ನಿಮಗೆ ಯು ಎಸ್ ಜಿ ಸ್ಕ್ಯಾನಿಂಗ್ ಬರಿಬೇಕು ಅಂತ ಅವ್ರ ತಲೆಯಲ್ಲಿ ಬಂದಾಗ ಬರೆದಾಗ ಬೇರೆ ರೀತಿಯಾದ ಸಮಸ್ಯೆಗಳ ಜೊತೆಗೆ ಫ್ಯಾಟಿ ಲಿವರ್ ಅಂತ ಮೆನ್ಷನ್ ಮಾಡ್ತಾರೆ. ನೆನ್ಪಿಟ್ಕೊಳ್ಳಿ, fatty liver one and two is not a serious condition, okay? ಆದರೂ ಕೂಡ ಇದನ್ನು ನೆಗ್ಲೆಕ್ಟ್ ಮಾಡುವಂಗಿಲ್ಲ, ಯಾಕಂದರೆ grade one grade two start ಆಗಿದೆ ಅಂತ ಅರ್ಥ. ಹಾಗಾದರೆ ಕಾರಣಗಳ ಬಗ್ಗೆ ನೀವು ತಿಳ್ಕೊಬೇಕು. ಯಾವ್ಯಾವ ಕಾರಣಕ್ಕೆ ಫ್ಯಾಟಿ ಲಿವರ್ ಬರುತ್ತೆ? ಫ್ಯಾಟ್ ಅಂದ್ರೇನು? ಕೊಬ್ಬಿನಂಶ, ಲಿಪಿಡು, ಏನು ಚರ್ಬಿ ಏನಂತೀವಿ ಅದು ಅಂತ ಅರ್ಥ. ಯಾವ ರೀತಿ ನಮಗೆ ಅಬ್ಡಾಮಿನಲ್ ಅಕ್ಕಪಕ್ಕ ಹೊಟ್ಟೆ ಅಲ್ಲಿ ಫ್ಯಾಟ್ ಡೆಪಾಸಿಟ್ ಆಗುತ್ತೆ, ಅದೇ ರೀತಿಯಾಗಿ ಸೇಮ್ ಲಿವರಲ್ಲಿಯೂ ಕೂಡ ಫ್ಯಾಟ್ ಡಿಪಾಸಿಷನ್ ಆಗ್ತಾ ಇದೆ ಅಂತ ಅರ್ಥ. ಅದಕ್ಕೆ ಫ್ಯಾಟಿ ಲಿವರ್ ಅಂತಾರೆ. ಸಾಮಾನ್ಯವಾಗಿ normal size of liver is ಹದಿಮೂರರಿಂದ ಹದಿನೈದು ಸೆಂಟಿಮೀಟರ್ ಮಿತ್ರೆ. ಹದಿನಾಲ್ಕರಿಂದ ಹದಿನೈದು, ಹದಿಮೂರು, ಹದಿನಾಲ್ಕು, ಹದಿನೈದು ಈ ಮೂರು ಸೆಂಟಿಮೀಟರ್ಗಳಲ್ಲಿ ನಾರ್ಮಲ್ ಲಿವರ್ ಸೈಜ್ ಇರುತ್ತೆ. ಯಾರ್ದು ಹದಿನೈದರ ಮೇಲೆ ಹೋಗುತ್ತೆ, ಹದಿನೈದರಿಂದ ಹದಿನೇಳು ಹದಿನೆಂಟು ಬಂದರೆ ಗ್ರೇಡ್ ಒನ್ ಬರ್ತಾರೆ, ಅದಕ್ಕಿಂತಲೂ ಮೇಲೆ ಹೋದರೆ ಗ್ರೇಡ್ ಟೂ ಬರ್ತಾರೆ, ಅದು ಮತ್ತು grade three grade four start ಆಗುತ್ತೆ. ಫ್ಯಾಟಿ ಲಿವರ್ ಆಗಲಿಕ್ಕೆ ಕಾರಣಗಳು ಬಹಳ ಮುಖ್ಯ. ಯಾಕಂದರೆ ಎಲ್ಲಿವರೆಗೂ ನಿಮಗೆ ಕಾರಣಗಳು ಗೊತ್ತಿಲ್ಲ ಅಲ್ಲಿವರೆಗೂ ಚಿಕಿತ್ಸೆ ತಗೊಂಡು ಕೂಡ ವೇಸ್ಟ್ ಮಿತ್ರರೆ. ಸೊ ಆ ಕಾರಣಕ್ಕೆ ಕಾರಣಗಳು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ನಂಬರ್ ಒನ್ ಕಾರಣ ಇದಕ್ಕೆ ಆಲ್ಕೋಹಾಲ್ ಕನ್ಸಂಪ್ಷನ್ ಏನಾದರೂ ಇದ್ದರೆ ಇವತ್ತಿಗೆ ಕಂಪ್ಲೀಟ್ ಏಯ್ಟಿ ಪರ್ಸೆಂಟ್ ಕಡಿಮೆ ಮಾಡಬೇಕು. ಪೂರ್ತಿ ಬಿಟ್ಟೇ ಬಿಟ್ರಂತೂ ಒಳ್ಳೆಯದೇ ಆಯಿತು. ಆಗ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟು ಕಡಿಮೆ ಮಾಡಿಕೊಳ್ಳೇಬೇಕು ಮಿತ್ರರೆ. ಇದು ಆಲ್ಕೋಹಾಲ್ ಲಿಂಕ್ಡ್ ಫ್ಯಾಟಿ ಲಿವರ್ ಅಂತೀವಿ. ಇಲ್ಲ ಸರ್, ನಾನು ಕುಡಿಯೋದೇ ಇಲ್ಲ, ಜೀವನದಲ್ಲಿ ಯಾವತ್ತೂ ಕುಡ್ದೇ ಇಲ್ಲ ಅಂದರೆ ನೆಕ್ಸ್ಟ್ ಬರುವಂತಹ ಕಾರಣಗಳು ಅದು ನಿಮಗೆ ಅನ್ವಯಿಸ್ತವೆ ಮಿತ್ರರೆ. ಸೊ ಹಾಗಾದರೆ ನೆಕ್ಸ್ಟ್ ಕಾರಣಗಳೇನು? No physical activity.
ಎಕ್ಸಸೈಸ್ ಇಲ್ಲ, ವಾಕಿಂಗ್ ಇಲ್ಲ, ಜಾಗಿಂಗ್ ಇಲ್ಲ, ಯೋಗ ಇಲ್ಲ, ವ್ಯಾಯಾಮ ಇಲ್ಲ, ಗಾಡಿ ಮೇಲೆ ಕೂತ್ಕೊಳ್ಳೋದು, ಆಫೀಸಿಗೆ ಹೋಗೋದು, ಮತ್ತು ಗಾಡಿ ಮೇಲೆ ಕೂತ್ಕೊಳ್ಳೋದು, ಮನೆಗೆ ಬರೋದು, ಉಣ್ಣೋದು, ತಿನ್ನೋದು, ಮಲಗೋದು, ಇಷ್ಟೇ. ಇಷ್ಟು ಮಾಡ್ತಾ ಇದ್ದರೆ ಇದು one of the dangerous symptom ಮತ್ತು sign not only for fatty liver and other problems also. Okay, no physical activity ಮಿತ್ರ. Number three, over consumption of deep fried items. ವಿಶೇಷವಾಗಿ ಹೊರಗಡೆ ಮತ್ತು ಮನೆಯಲ್ಲಿ ಎರಡೂ ಆದರೂ ಸರಿಯೇ ಡೀಪ್ ಫ್ರೈಡ್ ಐಟಮ್ಸ್ ಪ್ರತಿನಿತ್ಯ ಸೇವನೆ ಮಾಡೋದು. ನೆಕ್ಸ್ಟು ಶುಗರಿ ಐಟಮ್ಸ್, ಧಾರವಾಡ ಪೇಡ ತಿಂದೆ, ಮೈಸೂರು ಪಾಕ್ ತಿಂದೆ, ಬ್ರೀಝರ್ ಕುಡಿದೆ, ಪೆಪ್ಸಿ ಕೋಲಾ ಥಮ್ಸಪ್ ಕುಡಿದೆ, ಬಾದಾಮ್ ಮಿಲ್ಕ್ ಕುಡಿದೆ, ಒಟ್ಟಿನಲ್ಲಿ ಸಕ್ಕರೆ ಅಂಶ ಅತಿಯಾಗಿರುವಂತಹ ಪಾನೀಯ ಮತ್ತು ತಿನಿಸುಗಳು ಪ್ರತಿನಿತ್ಯ ಸೇವನೆ ಮಾಡ್ತಾ ಇದ್ದರೆ ಇದು ಕಾರಣಗಳಲ್ಲಿ ಒಂದು. ಸೊ ನೆಕ್ಸ್ಟ್ ಕಾರಣಗಳಲ್ಲಿ ಬರೋದು ಹೈ ಲೆವೆಲ್ಸ್ ಆಫ್ triglycerides ನಿಮ್ಮ ದೇಹದಲ್ಲಿದ್ದರೆ. ಅಗೇನ್ triglycerides ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಇವೆಲ್ಲವೂ ಕೂಡ ಆವಾಗಲೇ ಏನು ಏನೇನು ಹೇಳಿದೆ ನಾನು ಅದಕ್ಕೆ ಲಿಂಕ್ ಇರ್ತದೆ. ಬಟ್ ಸ್ಟಿಲ್ ನಿಮ್ಮ ದೇಹದಲ್ಲಿ ಹೈ triglycerides ಜಮಾ ಆಗ್ತಾ ಇತ್ತು, ಬ್ಯಾಡ್ ಕೊಲೆಸ್ಟ್ರಾಲ್ ಜಮಾ ಆಗ್ತಾ ಇತ್ತು ಡ್ಯೂ ಟು ಅಹಿತಕರ ಆಹಾರ ಮತ್ತು ವಿಹಾರ, hundred percent it will affects your liver by making a fatty liver ಮಿತ್ರ. ಕೊನೆಯದಾಗಿ ಒಬೆಸಿಟಿ. ಒಬೆಸಿಟಿ ನಿಮಗೆ ಜೆನೆಟಿಕ್ಸಲ್ಲಿಯೂ ಕೂಡ ಬರ್ಬೋದು, ಅಥವಾ ನೋ ಫಿಸಿಕಲ್ ಆ್ಯಕ್ಟಿವಿಟಿ ತಿನ್ನೋದ್ರಿಂದನೂ ಕೂಡ ಬರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಬರ್ಬೋದು. Okay, obesity is not a problem. ನಾನು ನೂರ ಇಪ್ಪತ್ತು, ನೂರ ಹತ್ತು, ನೂರು ಕೆ ಜಿ ಇರುವಂಥ ವ್ಯಕ್ತಿಗಳನ್ನು ನೋಡಿದ್ದೀನಿ. Their sonology U S G scanning is completely normal without fatty liver. ಕಾರಣ ಏನು ಅಂದರೆ they are highly active ಅಂತ ಅರ್ಥ. ಈಗ ಗಣೇಶ್ ಆಚಾರ್ಯ ಅಂತ ಡ್ಯಾನ್ಸರ್ ಇದ್ದಾರೆ, ಅದ್ಭುತವಾಗಿ ಕಂಟಿನ್ಯೂಸ್ಲಿ ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ಇರ್ತಾರೆ, ಅಂಥವ್ರದ್ದು ಫ್ಯಾಟಿ ಲಿವರ್ ಇರೋದಿಲ್ಲ. ದಪ್ಪ ಇರ್ತಾರೆ ವ್ಯಕ್ತಿ, ಬಾಡಿಲಿ ದಪ್ಪ ಇರ್ಬೋದು, ಆದರೆ ವೇಸ್ಟ್ ಫ್ಯಾಟು ಫ್ಯಾ ಲಿವರಲ್ಲಿ ಜಮಾ ಆಗ್ತಾ ಇರಲ್ಲ due to diet and physical activity ಮಿತ್ರೆ. So ಹೀಗಾಗಿ ಒಬೆಸಿಟಿ ಇದ್ದರೂ ಕೂಡ no physical activity, no diet ಅಂದರೆ hundred percent fatty liver. Already obesity ಇದೆ ಮತ್ತು ಇವೆಲ್ಲವೂ ಕೂಡ ಪಾಲನೆ ಮಾಡ್ತಾ ಇಲ್ಲ ಅಂದರೆ ಫ್ಯಾಟಿ ಲಿವರ್ ಬರೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವೆಲ್ಲವೂ ಕೂಡ ಕಾರಣಗಳ ಪಟ್ಟಿ. ನೆಕ್ಸ್ಟ್ ಬರೋದು ಟ್ರೀಟ್ಮೆಂಟ್ ಮಿತ್ರೆ. ಟ್ರೀಟ್ಮೆಂಟ್ವಲ್ಲಿ ನಂಬರ್ ಒನ್ ನಿದಾನ ಪರಿವರ್ಜನ. ಆಯುರ್ವೇದದಲ್ಲಿ ನಿದಾನ ಪರಿವರ್ಜನ ಮೀನಿಂಗ್ ಏನು ಅಂದರೆ, ನಮಗೆ ಯಾವ ಯಾವ ಕಾರಣಗಳಿಂದ ಈ ಸಮಸ್ಯೆ ಬಂದಿದೆ ಆ ಸಮಸ್ಯೆಗಳಿಂದ ದೂರ ಆಗೋದು first line of treatment, then medicine and doctor ಮಿತ್ರ. ಆವಾಗಲೇ ಏನೇನು ಹೇಳಿದೆ, alcohol, deep fried items, sugary items, no physical activity, obesity, high level triglycerides and cholesterol. So ಇವುಗಳನ್ನು ಅವಾಯ್ಡ್ ಮಾಡಬೇಕು, ಫಸ್ಟ್ ಸ್ಟೆಪ್ ಆಫ್ ಟ್ರೀಟ್ಮೆಂಟ್ ಇದು. ಅದು ನಿಮಗೆ ಬಿಟ್ಟದ್ದು ಏನೇನು ಮಾಡ್ತೀರ ಅಂತ. ಓಕೆ, ಸೊ ನೆಕ್ಸ್ಟ್ ಟ್ರೀಟ್ಮೆಂಟ್ ಬರೋದು ಕಂಟಿನ್ಯೂಸ್ ಆಗಿ ಒನ್ ಅವರ್ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲೇಬೇಕು. ಬೆಳಗಿನ ಟೈಮಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಇಲ್ಲ ಅಂದರೆ ಗ್ರೀನ್ ಟೀ, ಲೆಮನ್ ಜ್ಯೂಸ್ ಮತ್ತು ಮೆಂತ್ಯದ ನೀರು, ಟರ್ಮರಿಕ್ ನೀರು ಇವೆಲ್ಲವೂ ಕೂಡ ನೀವು ಫಾಲೋ ಮಾಡಬಹುದು. ಇದರ ಜೊತೆಯಲ್ಲಿ ಆಯುರ್ವೇದಿಕ್ ಮೆಡಿಸಿನ್ಸ್ ಮಿತ್ರ, ವಿಶೇಷವಾಗಿ ಹರಿತಕಿ, ವಿಭಿತಕಿ, ಆಮ್ಲಕ್ಕಿ, ಗುಡುಚಿ, ಭೂಮಿ ಆಮ್ಲ, ಕಟುಕಿ, ಬಿಲ್ವ, ನಿಂಬ ಅಂದರೆ ಬೇವು, ಸೊ ಇನ್ನು ಅನೇಕ ರೀತಿಯಾದ ಔಷಧಿಗಳು ಲಭ್ಯ ಇದ್ದಾವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ಯಾಟಿ ಲಿವರ್ ಬಗ್ಗೆ ತಿಳಿಸಿದ್ದೀನಿ, ಕಾರಣಗಳು, ಲಕ್ಷಣಗಳು ಮತ್ತು ಚಿಕಿತ್ಸೆಗಳು ಕೂಡ ತಿಳಿಸಿದ್ದೀನಿ. ವಿಶೇಷವಾಗಿ ನಿಮಗೆ ಚಿಕಿತ್ಸೆ ಬೇಕಿದ್ದಲ್ಲಿ ಖಂಡಿತವಾಗಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಕನ್ಸಲ್ಟ್ ಮಾಡಿ, ಸಮಾಲೋಚನೆ ಮಾಡಿ. ನಿಮಗೇನಾದರೂ ಬಿ ಪಿ, ಶುಗರು ಆಲ್ರೆಡಿ ಇದೆ, ಅವುಗಳಿಗೆ ಏನಾದರೂ ಸಂಬಂಧಪಟ್ಟ ಮೆಡಿಸಿನ್ ತೊಗೋತಾ ಇದ್ದರೆ, I B S ಅಂತ ಸಮಸ್ಯೆ ಇದೆ ಇದ್ದರೆ, ಸೊ ಇವೆಲ್ಲವೂ ಕೂಡ ಸಮಾಲೋಚನೆ ಮಾಡಿ ಒಂದು ವಿಶೇಷವಾದ ಮೆಡಿಸಿನ್ಸ್ ಲಿಸ್ಟ್ ಬೇಕಾಗಿತ್ತು ಅಂದರೆ ನನ್ನ ಜೊತೆ ಸಮಾಲೋಚನೆ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಳ್ಳಿ, ಚರ್ಚೆ ಮಾಡೋಣ. ತದನಂತರ ಮೆಡಿಸಿನ್ಸು ನಾವು ನಿಮಗೆ ಹೇಳ್ತೇನೆ ಮಿತ್ರರೆ. ಓಕೆ, ಈ ವಿಡಿಯೋ ನಿಮಗೂ ಕೂಡ ಚೆನ್ನಾಗಿ ಅನಿಸಿದರೆ, ಬಹಳ ಉಪಯೋಗ ಅನಿಸಿದರೆ ಖಂಡಿತವಾಗೂ ಬೇರೆಯವರೊಂದಿಗೆ ಶೇರ್ ಮಾಡಲು ಮರಿಬೇಡಿ.